ಹಾಯ್, ನಮಸ್ಕಾರ. ಬೃಂದಾವನ ಸೀರಿಯಲ್ನಲ್ಲಿ ಸಂಚಿಕೆ 80ರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಆಕಾಶ್ ಕಾಲೇಜಿಂದ ಮನೆಗೆ ಬರ್ತಾನೆ. ಮನೆಗೆ ಬಂದ ತಕ್ಷಣ ಪುಷ್ಪ ಕೂಡ ಅವನ ಬೀರು ಎಲ್ಲ ಕ್ಲೀನ್ ಮಾಡಿ ಅವನ ಬಟ್ಟೆ ಎಲ್ಲ ಮಡಿಸಿ ಇಟ್ಟಿರ್ತಾಳೆ. ಅದಾದಮೇಲೆ ಅವನು, ನೀನು ಈ ಕೆಲಸ ಎಲ್ಲ ಯಾಕೆ ಮಾಡ್ತೀಯಾ, ನಿನಗೆ ಕೆಲಸ ಇಲ್ಲ ಅಂದರೆ TV ನೋಡಿ ಕೂತ್ಕೊಂಡು ಈ ರೀತಿ ಎಲ್ಲ ಕೆಲಸ ಎಲ್ಲ ಮಾಡೋಕೆ ಹೋಗ್ಬೇಡ ಅಂತೆಲ್ಲ ಬೈತಾ ಇರ್ತಾನೆ. ನೀನು ಇವಾಗ ಮಾಡಿರೋ ಎಡವಟ್ಟಿಂದ ಚಾರ್ಜರ್ ಮಿಸ್ ಆಗಿದೆ, ಇನ್ನೂ ಏನು ಮಾಡಬೇಕು ಅಂತ ಹೊರಟಿದ್ಯಾ, ಸುಮ್ಮನೆ ಇರೋಕ್ಕಾಗಲ್ವ ಹಿಂಗೆಲ್ಲ ಅಂತ ಬೈತಾ ಇರ್ತಾನೆ. ಆದರೂ ಕೂಡ ಲಕ್ಷ್ಮಿ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಲ್ಲ. ಮತ್ತೆ ನಗು ಮುಖದಿಂದ, ಅಯ್ಯೋ ನಾನು ನಿಮ್ಮನ್ನ ಊಟ ಮಾಡೋದು ಇಲ್ಲ ಅಂತ ಕೇಳೋದೇ ಮರ್ತ್ಬಿಟ್ಟೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಇಲ್ಲಿ ಸಹನ ಮತ್ತೆ ಮಿಂಚು ಆಕಾಶ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ಆಕಾಶ್ ಎಷ್ಟು ಒಳ್ಳೆ ಹುಡುಗ ಅಲ್ವಾ, ಒಳ್ಳೆ ಫಿಲಮಲ್ಲಿ ಹೀರೋ ಥರ ಬಂದ್ಬಿಟ್ಟು ಕಾರ್ ಕೆಟ್ಟೋದಾಗ ಬಂದು ನಿಮ್ಮನ್ನ ಸೇಫಾಗಿ ಕರ್ಕೊಂಡೋದಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಸಹನ ಹೇಳ್ತಾಳೆ, ಅವನು ಹೀರೋನೇ ಆಗಿರ್ಬೋದು, ಬಟ್ ಆದರೆ ನಾನು ಹೀರೋಯಿನ್ ಆಗಕ್ಕೆ ಸಾಧ್ಯ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಮಿಂಚು ಹೇಳ್ತಾಳೆ, ಅವ್ನಿಗೇನೇ ಕಡಿಮೆ ಆಗಿದೆ, ಹೈಟ್ ಇಲ್ಲ, ವೆಯ್ಟ್ ಇಲ್ವಾ, ಪ್ರತಿಯೊಂದರಲ್ಲೂ ಸೂಪರ್ ಆಗಿದ್ದಾನೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಬೇಕಾದರೆ ನಿಂಗೆ ಬೇಡ ಅಂದ್ರೆ ಹೇಳು, ನಾನು ಟ್ರೈ ಮಾಡ್ತೀನಿ ಅಂತ ಮಿಂಚು ಹೇಳ್ತಾಳೆ. ಆಗ ಸ್ನಹನ ಇಲ್ಲಿಂದ ಎದ್ದೋಗ್ತೂ ಇಲ್ಲ ಅಂತ ಅವಳನ್ನ ಬೈದು ಕಳಿಸ್ತಾಳೆ. ಆದರೆ ಇಲ್ಲಿ ಆಕಾಶ್ ಮತ್ತೆ ಪುಷ್ಪ ನಡುವಿನ ಜಗಳ ಇನ್ನೂ ಮುಂದುವರೆದಿರುತ್ತೆ. ಅಲ್ಲಿ ಆಕಾಶ್ನ ಒಂದು ಸೂಟನ್ನ ಮಡ್ಸಿಯಲ್ಲಿ ಇಟ್ಟಿರ್ತಾಳೆ. ಆಗ ಆಕಾಶ್ ಕೇಳ್ತಾನೆ, ಏನಿದು ಅಂತ ಕೇಳ್ತಾನೆ. ಹಾ ಗೊತ್ತಾಯ್ತು, ಇದು ನಿಮ್ಮ ಮದ್ವೆಲಿ ಹಾಕೊಂಡಿದ್ರಿ ಅಂತ ಹೇಳ್ತಾನೆ. ಅದ್ ನನಗೆ ಗೊತ್ತು, ಇದು ಸೂಟು, ಇದನ್ನ ಈ ರೀತಿ ಮಡ್ಸಿಡ್ಬಾರ್ದು, ಇದನ್ನ ಹ್ಯಾಂಗರ್ಲ್ಲಿ ಇಡಬೇಕು ಅಂತೆಲ್ಲ ಬೈತಾ ಇರ್ತಾನೆ. ನಿಂಗೆ ಕೆಲಸ ಇಲ್ಲ ಅಂದ್ರೆ ಸುಮ್ಮನೆ ಕುತ್ಕೋ, ಇಲ್ಲ TV ನೋಡು, ಈ ರೀತಿ ಎಡವಟ್ ಕೆಲಸ ಮಾಡಿ ಯಾಕೆ ನನ್ನ ಹತ್ರ ಬೈಸ್ಕೊಂತಿ ಅಂತೆಲ್ಲ ಬೈತಾ ಇರ್ತಾನೆ ಆಕಾಶ್. ಅಷ್ಟೆಲ್ಲ ಬೈದ್ರು ಕೂಡ ಪುಷ್ಪ ಮಾತ್ರ ಸುಮ್ಮನೆ ಇರ್ತಾಳೆ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಊಟ ಮಾಡಿದ್ರು ಅಲ್ವಾ, ಬನ್ನಿ ಊಟ ಮಾಡಿಸ್ತೀನಿ ಅಂತ ಆಕಾಶ್ಗೆ ಹೇಳ್ತಾಳೆ. ಅದಕ್ಕೆ ಆಕಾಶ್ ಹೇಳ್ತಾನೆ, ಯಾಕೆ ನಿನ್ ಬಿಟ್ರೆ ಊಟ ಬಡಿಸ್ಲಿಕ್ಕೆ ಮನೆಗೆ ಯಾರೂ ಇಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಪುಷ್ಪ ಹೇಳ್ತಾಳೆ, ಅಯ್ಯೋ ಆ ಥರ ಇಲ್ಲ, ನಾನಿದ್ರೆ ಊಟ ಚೆನ್ನಾಗಿ ಮಾಡ್ತೀರಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಊಟ ನೀವೇನು ಬಡಿಸೋದು ಬೇಕಾಗಲ್ಲ ಅಂತ ಅಲ್ಲಿಂದ ಆಕಾಶ್ ಹೊರಟೋಗ್ತಾನೆ. ಆಗ ಆಕಾಶ್ ಅಲ್ಲಿಂದ ಊಟ ಮಾಡ್ಲಿಕ್ಕೆ ಅಂತ ಬರ್ತಾನೆ. ಅಲ್ಲಿ ಅವ್ರ ಅತ್ತೆ ಇರುತ್ತೆ, ಆ ಅತ್ತೆಗೆ ಹೇಳ್ತಾನೆ, ಅತ್ತೆ ಊಟ ಬಡಿಸಿ ಅಂತೆಲ್ಲ ಕೇಳ್ತಾನೆ. ಆಗ ಊಟ ಬಡಿಸ್ತಾಳೆ. ಅದಾದ್ಮೇಲೆ ಅವ್ರ ಅಕ್ಕ ಮತ್ತೆ ಅತ್ತೆ ಕೂಡ ಇಬ್ಬರು ಬರ್ತಾರೆ. ಅಯ್ಯೋ ನಾವು ಬಡಿಸ್ತೀವಿ ಅಂತ ಮೂರು ಜನ ಸೇರಿ ಊಟನ ಬಡಿಸ್ತಾರೆ. ಅದಾದ್ಮೇಲೆ ಪುಷ್ಪ ಬಗ್ಗೆ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇರ್ತಾರೆ, ಪುಷ್ಪ ಎಷ್ಟು ಒಳ್ಳೆ ಹುಡುಗಿ ಗೊತ್ತಾ, ನೀ ಇದ್ರೆ ಎಷ್ಟು ಲವಲವಿಕೆಯಿಂದ ಓಡಾಡ್ತಾ ಇರ್ತಾಳೆ, ನೀನು ಹೋದ ತಕ್ಷಣ ಮುಖ ಸೊಪ್ಪೆ ಮಾಡ್ಕೊಂಡಿರ್ತಾಳೆ ಅಂತೆಲ್ಲ ಅವಳ ಬಗ್ಗೆ ಹೇಳ್ತಾ ಇರ್ತಾರೆ. ಆದ್ರೆ ಪುಷ್ಪ ಮಲ್ಲಿಕ್ ಕಾಲ್ ಮಾಡಿ ಅಲ್ಲಾಗಿರುವ ಘಟನೆ ಬಗ್ಗೆ ಎಲ್ಲ ಹೇಳ್ತಾ ಇರ್ತಾಳೆ. ಈ ರೀತಿ ನಾನು ಏನೇ ಮಾಡಿದ್ರು ಅವರು ತಪ್ಕೊಂಡಿರ್ತಾರೆ, ನಾನು ಏನ್ ಮಾಡಿದ್ರು ಒಪ್ಕೊಳೋದಿಲ್ಲ, ಪ್ರತಿಯೊಂದಕ್ಕೂ ಜಗಳ ಮಾಡ್ತಾರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಮಲ್ಲಿ ಹೇಳ್ತಾಳೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ, ನೀನು ಹೊಸ್ತಾ ಹೋಗಿದ್ದಿಲ್ಲ, ಅಡ್ಜಸ್ಟ್ ಆದ್ಮೇಲೆ ಪ್ರತಿಯೊಂದು ಕೂಡ ಸರಿಯಾಗುತ್ತೆ ಅಂದ್ಬಿಟ್ಟು ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಇರ್ತಾಳೆ. ನೀನು ಹಳ್ಳಿಯಿಂದ ಹೋಗಿರೋ ಹುಡುಗಿ, ಅಲ್ಲಿ ಸಿಟಿ ಲೈಫ್ಗೆ ಹೊಂದ್ಕೊಳಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಅದಕ್ಕೋಸ್ಕರ ಅವರು ಕೂಡ ನಿನ್ನ ಮೇಲೆ ಸ್ವಲ್ಪ ಸಿಟ್ಟಾಗಿರ್ತಾರೆ, ಅದಕ್ಕೆಲ್ಲ ನೀನು ಬೇಜಾರು ಮಾಡ್ಕೋರು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಆಕಾಶ್ ಊಟ ಮಾಡ್ಬೇಕಾದ್ರೆ ಪುಷ್ಪ ಬಗ್ಗೆ ಪ್ರತಿಯೊಬ್ಬರು ಕೂಡ ಒಳ್ಳೆ ಅಭಿಪ್ರಾಯನ ತಿಳಿಸಿರ್ತಾರೆ. ಅವನಿಗೂ ಒಂಥರ ಗಿಲ್ಟ್ ಫೀಲ್ ಆಗುತ್ತೆ. ಅಯ್ಯೋ, ನಾನು ಯಾಕಾದ್ರೂ ಬೈದೆ, ಇಷ್ಟು ಒಳ್ಳೆ ಹುಡುಗಿನ, ಫಸ್ಟ್ ಹೋಗಿ ನಾನು ಕ್ಷಮೆ ಕೇಳಬೇಕು ಅಂತ ಮನಸ್ಸಲ್ಲೇ ಅಂದ್ಕೊಂತಾನೆ. ಅಲ್ಲಿಂದ ಊಟ ಮಾಡಿ ಎದ್ದ ತಕ್ಷಣ ಹೋಗ್ತಾನೆ. ಒಂದು ನಿಮಿಷ ನಿಂತ್ಕೋ, ಪುಷ್ಪಗೆ ಈ ರೀತಿ ಜ್ಯೂಸ್ ಕೊಡು, ಅವಳಿಗೆ ತುಂಬಾ ಒಳ್ಳೇದು ಅಂತ ಜ್ಯೂಸ್ ಇಸ್ಕೊಂಡು ಅವನು ರೂಮ್ ಹತ್ರ ಹೋಗ್ತಾನೆ. ಆದ್ರೆ ಪುಷ್ಪ ಮತ್ತೆ ಮಲ್ಲಿಯ ಮಾತುಕತೆ ಇನ್ನೂ ಮುಂದುವರ್ತಾ ಇರುತ್ತೆ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.